ತಂದೆ ಪರಮೇಶ್ವರ, ಚಿಕ್ಕದ್ರಲ್ಲೇ ತಂದೆ ತಾಯಿನ ಕಳ್ಕೊಂಡು ತಬ್ಲೆ ಆಗಿ ಅನಾಥೆ ಆಗಿ ಬೆಳೆದಿರೋ ನನ್ನನ್ನ ತುಂಬ ಕುಟುಂಬಕ್ಕೆ ಸೊಸೆಯಾಗಿ ಮಾಡಿದೆ. ದೇವರಂತ ಮಾವ, ಇಬ್ರು ಮೈದಿನರು, ಪತಿ ನನ್ನ ಗಂಡ ಅಂತೂ ನಿನ್ನ ಸ್ವರೂಪನೇ ಆಗಿ ಕಾಪಾಡ್ಕೊಂಡು ಬಂದಿದ್ದಾನೆ. ಆದ್ರೆ ಪ್ರತಿ ಒಂದು ಹೆಣ್ಣಿನ ಜನ್ಮ ಸಂಪೂರ್ಣ ಆಗ್ಬೇಕು ಅಂದ್ರೆ ಅವಳೊಡಲಲ್ಲಿ ಒಂದು ಮಗು ಅಂತ ಜನಿಸ್ಬೇಕು. ಆದಷ್ಟು ಬೇಗ ನನಗೆ ತಾಯ್ತನನ ನೀಡು ತಂದೆ. ನಾನು ಕೂಡ ನನ್ನ ಮಗುಗೆ ಜನ್ಮ ಕೊಟ್ಟು ತಾಯಿ ಅಂತ ಅನ್ನಿಸ್ಕೋಬೇಕು ಅನ್ನೋ ಆಸೆ ಇದೆ ಭಗವಂತ. ಇದು ಒಂದೇ ವರವನ್ನ ತಂದೆ ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದು.
ಆಡು ಸಾವಿತ್ರಿ, ಆಡು, ಮನ ತೃಪ್ತಿ ಆಗೋವರೆಗೂ ಆಡು. ಈ ನಿನ್ನ ಹಾಡನ್ನು ಕೇಳಿ ಕುದುರೆ ಮೇಲಿನ ಸರವೇಗದ ಸರ್ದಾರನಂತೆ ನನ್ನ ಮನಸ್ಸು ನಿನ್ ಕಡೆನೆ ಹರಿದು ಬಂತು ಕಣೆ. ಪುಂಗಿಯ ನಾದ ನಾದ ಕೇಳಿ ಸರ್ಪ ಹರಿದು ಬರುವಂತೆ ನನ್ನ ಮನಸ್ಸು ಪದೇ ಪದೇ ನಿನ್ ಕಡೆನೇ ಹರಿದು ಬರ್ತಾ ಇದೆ ಕಣೆ. ಆಡ್ತಾ ಆಡ್ತಾ ನಿನ್ನ ಮನಸ್ಸನ್ನು ಸಹ ಸಂತೋಷ ಪಡಿಸ್ಕೊಳ್ತಾ ದಣದ್ ಬಂದಿರೋ ನನ್ನ ಮನಸ್ಸಿಗೆ ಕೂಡ ಸ್ವಲ್ಪ ಆಯಾಸವನ್ನು ಪರಿಸ ಪರಿಹರಿಸ್ತೀಯಾ?
ಮಿಸ್ಟರ್ ಜಗನ್ನಾಥ್, ನಾಲ್ಗೆನ ಬಿಗಿ ಹಿಡಿದು ಮಾತಾಡು. ಏ, ಒಂದು ಹೆಜ್ಜೆ ಮುಂದೆ ಇಟ್ರು ನಿನ್ನ ಕಾಲನ್ನ ಕರ್ಪಿಸಿ ಈ ಪರಶಿವನಿಗೆ ನೈವೇದ್ಯವಾಗಿ ನೀಡ್ಬಿಡ್ತೀನಿ. ಹೆಣ್ಣು ಅಂದ್ರೆ ಮಾವಿನ ಹಣ್ಣು ಅಂತ ತಿಳ್ಕೊಂಡಿದ್ಯೇನು? ನೋಡು, ಎಲ್ಲ ಹೆಣ್ಣು ಸಿಹಿಯಾಗಿರೋದಿಲ್ಲ ಕಣೋ. ವಿಷಪೂರಿತ ಹೆಣ್ಣಾಗಿ ನಿನ್ನನ್ನ ನಿರ್ನಾಮ ಮಾಡ್ಬಿಡ್ತೀನಿ, ಹುಷಾರ್, ಎಚ್ಚರ ಇರ್ಲಿ.
ಹ್ಮ್ ಎಚ್ಚರಿಕೆ, ಅದು ಈ ಜಗನ್ನಾಥನಿಗೆ ಎಚ್ಚರಿಕೆ. ಎಚ್ಚರಿಕೆ ಎಂಬ ಪದವನ್ನ ಕನಸಿನಲ್ಲೂ ಕಂಡಿಲ್ಲ ಈ ಜಗನ್ನಾಥ. ನೋಡ್ ಸಾವಿತ್ರಿ, ಜಗತ್ತನ್ನೇ ಆಳುವ ಜಗದೇಕಮಲ್ಲ ಈ ಜಗನ್ನಾಥ. ನಾನು ಮನಸ್ಸು ಮಾಡಿದ್ರೆ ನನ್ನ ಆಳುಗಳನ್ನ ಕರೆಸಿ ನಿನ್ನ ಹಿಡಿಸ್ ಬಂದು ಇಡೀ ರಾತ್ರಿ ನನ್ನ ಮನಸ್ಸಿಗೆ ಬಂದಾಗೆ ನಿನ್ನ ಆನಂದ್ ಬಸ್ ಆನಂದಿಸ್ಬೋದು ಕಣೆ. ಬಟ್ ಸೂರನಾದ ನನಗೆ ಅದು ಸರಿಯಾಗಿರೋದಿಲ್ಲ ಅಂತ ಸುಮ್ಮನೆ ಇದ್ರಿ. ನೋಡ್ ಸಾವಿತ್ರಿ, ನೀನಾಗ್ ನೀನೇ ಒಪ್ಪಂದ್ರೆ ನಿನ್ನ ಕುತ್ತಿಗೆ ಕಟ್ತೀನಿ ವಜ್ರದ ಸರ. ಒಪ್ಲಿಲ್ಲ ಅಂದ್ರೆ ನಿನ್ಗೆ ತೋರಿಸ್ತೀನಿ ಯಮನ ಲೋಕನ.
ಏಯ್! ನಾಲ್ಗೆನ ಬಿಗಿಡ್ದು ಮಾತಾಡು ಮಾರಿ ಕೋಣ. ಏ, ವೇಶ್ಯೆ ಕೂಡ ಹಣನ ಸಂಪಾದನೆ ಮಾಡ್ತಾಳೆ ಕಣು. ನೋಡು, ನನ್ನಂತ ಮರ್ಯಾದಸ್ತು ಹೆಣ್ಮಕ್ಳನ್ನ ಕೆಣ್ಕೋದಿಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದ್ರೆ ನಿನ್ನ ರುಂಡನ ಚೆಂಡಾಡಿ ಆ ರಕ್ತದಿಂದ ಶಿವನಿಗೆ ಅಭಿಷೇಕ ಮಾಡಿ ಈ ನಿನ್ನ ದೇಹನ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿ ಹದ್ದುಗಳಿಗೆ ಹೂಣ ಬಡಿಸ್ಬಿಡ್ತೀನಿ ಕಣೋ ಔತಣ ಕೂಟವಾಗಿ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಾನು ನಾರಿ ಅನ್ನೋದನ್ನ ಮಾರ್ತೋ ನಿನ್ನ ಪಾಲಿಗೆ ಮಾರಿ ಆಗ್ಬೇಕಾಗುತ್ತೆ.
ಆ ಅಲ್ಲಲ್ಲಲ್ಲಲ್ಲ ಮಾರಿ
ಮಾರಿ.
ಮಾರಿ ಆಗೋ ತನಕ ಸಮಯ ಕೊಡಲ್ಲ ಕಣೆ. ಅಷ್ಟರೊಳಗೆ ನನ್ನ ಆಸೆನ ತೀರಿಸ್ಕೊಂಡು ನಾನೇ ಹೊರಟೋಗ್ತೀನಿ. ಸಾವಿತ್ರಿ ಕಮಾನ್, ಏ ಸಾವಿತ್ರಿ ಕಮಾನ್ come on Savitri come on.
ಬಿಡೋ ಬಿಡೋ ನಾಯಿ, ಬಿಡೋ ನಾಯಿ, ನಾಯಿ. ಇಷ್ಟೊತ್ತು ಸಮಾಧಾನದಿಂದ ಎಚ್ಚರಿಕೆ ಮಾತನ್ನ ಹೇಳ್ತಾ ಇದ್ರು, ಅದನ್ನ ತಿರಸ್ಕರಿಸಿ ನನ್ನ ಸೆರಗಿಗೆ ಕೈ ಹಾಕೋಷ್ಟು ಕೋಪ ಬಂತೇನೋ ನಿನಗೆ? ನೋಡು, ಇದೇ ತ್ರಿಶೂಲದಿಂದ ನಿನ್ನ ರುಂಡನ ಚೆಂಡಾಡ್ಬಿಡ್ತೀನಿ. ಹ ನೋಡು, ಹೆಣ್ಣು ಅಂದ್ರೆ ಏನೋ ತಿಳ್ಕೊಂಡಿದ್ಯಾ ನೀನು? ನನ್ನಂತ ಹೆಣ್ಣನ್ನ ಕೆಣಕಿದ್ದೆ ಆದ್ರೆ ಈ ನಿನ್ನ ರುಂಡದಿಂದ ಇದೇ ತ್ರಿಶೂಲದಿಂದ ಬೇರ್ಪಡ್ತೀನಿ ಅಷ್ಟೇ, ಹುಷಾರ್.
Hello inspector, ಅದು ಈ ಜಗನ್ನಾಥನ್ ಋಣನೇ ಎದುರಿಸ್ತೀನಿ ನೋಡ್ ಸಾವಿತ್ರಿ, ನನಗ್ ನೀನ್ ಬೇಕು. ನೋಡ್ ಸಾವಿತ್ರಿ, ಇದೇ ಕೈಯಿಂದ ಅಲ್ವೇ ನೀನ್ ನನ್ ಕೆನ್ನೆ ಕೊಡ್ತದ್ದು. ಈ ಜಗನ್ನಾಥನ ಈ ಊರಲ್ಲಿ ಮುಟ್ತೋರು ಉಳಿದಿಲ್ಲ, ಉಳಿಸೋದು ಇಲ್ಲ. ನನ್ನ ಕೆಲ್ಸನ ಮುಗಿಸ್ಕೊಂಡು ನನ್ ಕೆನ್ನೆ ಕೊಡ್ದಂತ ನಿನ್ ಕೈನ ಕಡದೇ ಕಡಿತೀನಿ ಕಣೆ. ಕಮಾನ್ ಸಾವಿತ್ರಿ, ಕಮಾನ್ Savitri,
ಬಿಡು ಬಿಡು Jagannath, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಿಡು ನನ್ನನ್ನ.
Savitri, come on come on Savitri, come on Savitri.
ನಾನು ನಿನಗೆ ತಂಗಿ ಸಮಾನ. ಏಯ್ ನೋಡು, ಏಯ್ ಬಿಡು. ನಾನು ಮೈದುನ ಇದೇ ರಸ್ತೆಯಲ್ಲಿ ಸ್ನಾನಕ್ಕೆ ಅಂತ ಹೊಳೆಗೆ ಹೋಗ್ತಾನೆ. ಅವನ ಕಣ್ಣಿಗೆ ಏನಾದ್ರೂ ನೀನು ಬಿದ್ದಿದ್ದೆ ಆದ್ರೆ ನಿನ್ನ ಕಣ್ಣನ್ನ ಕಿತ್ತು ನಾಯಿ ನಾರಿಗೆ ಹಾಕ್ಬಿಡ್ತಾನೆ ಅಷ್ಟೇ, ಹುಷಾರ್.
ಓಹೋ, ಮೈದುನ, ನೀನ ಒಬ್ಬ ಮೈದುನ. ಅವನೇನೇ ಮಾಡ್ತಾನೆ ನನ್ನ? ಅವನೊಬ್ಬ ಆರುಗಲ್ಲದ ಮೈದುನ. ಅವನು ಬರೋಷ್ಟರಲ್ಲಿ ನನ್ನ ಕೆಲ್ಸನ ತೀರ್ಸ್ಕೊಬಿಡ್ತೀನಿ ಸಾವಿತ್ರಿ. Come on Savitri,
ಬೇಡ ಜಗನ್ನಾಥ್, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಿಟ್ಬಿಟ್ರೆ ಸರಿ ನನ್ನನ್ನ.
come on Savitri, come on, come on Savitri, come on. ಏ ಯಾಕೆ ಯಾಕೆ ನನ್ಗೆ ಈ ತರ ಉತ್ತಿಡಿಸ್ತಾ ಇದೆಯಾ? Savitri, come on, come on Savitri, come on, come on Savitri,
Jagannath ಬಿಡ ನನ್ನನ್ನ, ಬಿಡ ನನ್ನನ್ನ, ಬಿಡ ನನ್ನನ್ನ, ಕಾಪಾಡಿ, ಯಾರಾದ್ರೂ ಕಾಪಾಡಿ, ಬಿಡ ನನ್ನನ್ನ,
come on Savitri, come on
ಬಿಡ ನನ್ನನ್ನ,
Savitri, come on Savitri, Savitri, come on, come on Savitri.
ಬಿಡ ನನ್ನನ್ನ, ಬಿಡ.
ಪಾಪಿ, ಊರಲ್ಲಿ ದೊಡ್ಡ ಮನುಷ್ಯರಂತೆ ಮೆರೆಯುವ ನೀನು ಕಂಡ ಕಂಡ ಹೆಣ್ಣುಗಳ ತೋತೆಗೆ ಬಯಸುವ ನೀನು ಗಂಡಸೆ. ನಿನ್ನಂತ ಕಾಮಕ ದೃಷ್ಟಿಯ ಗಂಡಸರು ಇರೋದ್ರಿಂದಲೇ ಈ ಇಡೀ ಪುರುಷ ಸಮಾಜ ತಲೆ ಎತ್ತಿ ನಿಲ್ಲದಂತಾಗಿದೆ. ಜಗನ್ನಾಥ್, ನಿನ್ನ ಕಾಮವನ್ನು ತೀರಿಸಿಕೊಳ್ಳುವುದಾದರೆ ಭಾರತದಲ್ಲಿ ದುಡಿದ ಹಾಕಲಾರದ ಅಣ್ಣ ತಮ್ಮಂದಿರ ಹೆಣ್ಣು ಮಕ್ಕಳು ಏಷ್ಯರಾಗಿ ಸಿಯಾದಲ್ಲಿ ವಾಸವಾಗಿದ್ದಾರೆ. ಅವರಲ್ಲಿ ಹೋಗಿ ನಿನ್ನ ಕಾಮವನ್ನು ತೀರಿಸಿಕೊಳ್ಳುವುದನ್ನು ಬಿಟ್ಟು ಆರ್ಯ ಧರ್ಮದ ನಾರ್ಯರ ಮೇಲೆ ಕಣ್ಣು ಹಾಕಿದರೆ ನಿನ್ ಕಣ್ ಕಿಡ್ಬೇಕಾದ ಹುಷಾರ್.
ಬಸವರಾಜ್ ನೋಡಪ್ಪ, ಸರಿಯಾದ ಸಮಯಕ್ಕೆ ಬಂದು ಈ ನಿಮ್ಮ ಅತ್ತಿಗೆ ಮಾನ ಪ್ರಾಣನ ಕಾಪಾಡಿದ್ಯಪ್ಪ.
ಅದಕ್ಕೆ ನೀವ ಜಗನ್ನಾಥ್, ಕಾಳಿಂಗ ಸರ್ಪದ ಎಳೆದೇ ರತ್ನವಿರುತ್ತೆ, ಅದನ್ನು ತೆಗೆದುಕೊಳ್ಳಲು ಹೋದರೆ ಪ್ರಾಣಕ್ಕೆ ಅಪಾಯ. ಅದರಂತೆ ಸರ್ಪದ ಎಡೆಯಲ್ಲಿರುವ ರತ್ನ ಅಂತೆ ಈ ನನ್ನ ಅತ್ತಿಗೆ, ತಾಯಿಯಂತೆ ಪೂಜಿಸುವ ಈ ನನ್ನ ಅತ್ತಿಗೆ ಕೈ ಮಾಡಿದಲ್ಲ, ನಿನ್ನ ಸುಮ್ಮನೆ ಬಿಡಿದ ಜಗನ್ನಾಥ್. ನೆನ್ಸುವ ನಿಮ್ಮ ಮನೆ ದೇವರನ್ನ ನಿನ್ನ.
ಬಸವರಾಜ್, ಬಿಡು ಬಿಡು ಅವನನ್ನ, ಬಿಟ್ಬಿಡು ಬಿಟ್ಬಿಡು ಬಿಡು ಬಿಡು ಪಾಪಿನ. ನೋಡು, ಅವನ್ ಪಾಪದ ಕೊಡ ತುಂಬುತ್ತೆ. ಅವನೇ ಸನ್ಮಾರ್ಗಿಯಾಗಿ ನಡೆಯೋದಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಬಿಟ್ಬಿಡು ಅವನನ್ನ.
ಏಯ್, ನೋಡಿದೀನಾ ಹಂದಿ ಕುಲದವನೇ ಈ ನನ್ನ ಅತ್ತಿಗೆ ಗುಣವನ್ನ? ನಿನ್ನ ನಿನ್ನ ತಲೆಯನ್ನು ಈಗಲೇ ಕತ್ತರಿಸಿ ಈ ಪವಿತ್ರ ಗರತಿ ಹಣೆಗೆ ರಕ್ತ ತಿಲಕ ನೀಡುತ್ತಿದೆ. ಆದರೆ ಈ ನನ್ನ ಅತ್ತಿಗೆ ನಿನಗೆ ಜೀವದಾನ ಮಾಡಿದಳು. ಹೋಗಲೇ ಹೋ, ಜೀವ ಉಳಿಸ್ಕೋ.
ಬಸವರಾಜ್, ಮೊದಲನೇ ಹಂತದಲ್ಲಿ ನನಗೆ ಅವಮಾನ ಮಾಡಿದಲ್ವಾ? ಒಂದು ಹೆಣ್ಣಿಗಾಗಿ ನನ್ನ ಮೇಲೆ ಕೈ ಮಾಡಿದೆ ಅಲ್ವಾ? ನೋಡ್ತಾ ಇರೋ, ನೋಡ್ತಾ ಇರೋ, ಮುಂದೊಂದು ದಿನ ನಿಮ್ಮ ಸಂಸಾರದಲ್ಲೇ ಒಕ್ಕಿ ನಿಮ್ಮ ಸಂಸಾರನ ಛಿದ್ರ ಛಿದ್ರ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಜಗನ್ನಾಥೆ ಅಲ್ಲ. ಬಸವರಾಜ್, ಮಲಗಿದ್ದ ಸರ್ಪನ ಕೆಡಗಿದ್ಯಾ? ಅದು ನಿನ್ನನ್ನ ಕಚ್ಚಿದೆ ಬಿಡಲ್ಲ ಕಣೋ, ಬಿಡಲ್ಲ. ಬಸವರಾಜ್, ಇದನ್ನ ಗಮನದಲ್ಲಿ ಇಟ್ಕೋ. ಬರ್ತೀರಾ? ಬರ್ತೀನಿ.
ಅದಕ್ಕೆ ಇಲ್ಲಿ ಯಾಕೆ ಬಂದೆ ಅಮ್ಮ?
ದೇವ್ರ ಪೂಜೆಗೆ ಅಂತ ಬಂದೆಪ್ಪ, ಅಷ್ಟ್ರೊಳಗೆ ಇಂಥ ಅತಾಚೌರ್ಯ ನಡೆದೋಯ್ತು. ಬಸವರಾಜ್, ನೀನು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯಪ್ಪ?
ಅದಕ್ಕೆ ಒಂದ್ ಮಾತು ಯಾಕದ್ಕೆ ಹತ್ ಮಾತು ನಡ್ಸ್ಕೊಡ್ತೀನಿ. ಅದ್ಯಾವ ಮಾತು ಕೇಳಮ್ಮ.
ನೋಡಪ್ಪ, ಇಲ್ಲಿ ಈ ರೀತಿ ನಡೀತು ಅನ್ನೋ ವಿಚಾರ ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಾಗ್ಬಾರ್ದು. ಹೇಳಲ್ಲ ಅಂತ ಮಾತು ಕೊಡ್ತೀಯಾ?
ಇಲ್ಲಮ್ಮ, ಇಲ್ಲಿ ನಡೆದ ವಿಚಾರವನ್ನು ಯಾರಿಗೂ ಹೇಳುವುದಿಲ್ಲ. ನಡೀರಿ, ಮನೆ ಹೋಗೋಣ.
ಸರಿ ಬಾಪ.